ನಮಸ್ಕಾರ ಎಲ್ಲರಿಗೂ, charith creative Kannada ವ್ಲಾಗ್ಗೆ ಸ್ವಾಗತ. ನಾನು ನಿಮ್ಮ ಪೂರ್ವಿ ರುದ್ರೇಶ್. ಇವತ್ತಿನ ವಿಡಿಯೋನಲ್ಲಿ ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ತಲೆ ಕೂದಲಿಗೆ ಒಂದು ಉಪಯುಕ್ತವಾದ ರೆಮಿಡಿನ ತೋರಿಸ್ತಾ ಇದ್ದೀನಿ. ಅದಕ್ಕೇನಂತ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಸೊ ಹಾಗಾಗಿ ರೆಮಿಡಿ ಅಂತ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ಇತ್ತೀಚಿನ ದಿನಗಳಲ್ಲಿ ತಲೆ ಕೂದಲು ಉದ್ರದಿರ್ಬೋದು, ಹಾಗೆ ಒಣ ಕೂದಲಿರ್ಬೋದು, ಆಮೇಲೆ ಕವಲು ಹೊಡೆದಿರೋ ಕೂದಲು, ತಲೆ ಒಟ್ಟು, ಇಷ್ಟಕ್ಕೂ ಒಂದು ಒಳ್ಳೆ ಉಪಯುಕ್ತ ಮಾಹಿತಿ. ಕೂದಲು ಉದ್ರದು ತಪ್ಪತ್ತೆ, ಹಾಗೆ ಕೂದಲು ಬೆಳವಣಿಗೆ ಕೂಡ ಆಗುತ್ತೆ. ಇದು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಮೇಲೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಕೂದಲು ತುಂಬ ಒಣ ಕೂದಲು, ಹಾಗೆ ಕರ್ಲಿ ಹೇರ್ಸ್ ಪ್ಲಸ್ ಇನ್ನೊಂದೇನಪ್ಪ ಅಂದರೆ ತಲೆ ಒಟ್ಟು ತುಂಬ ಇತ್ತು, ಕೌಲು ಹೊಡೆದಿತ್ತು ಅನ್ನೋ ಕಾರಣಕ್ಕೋಸ್ಕರ ಹೀಗೆ ಒಬ್ಬರ ಹತ್ರ ತಿಳ್ಕೊಂಬಿಟ್ಟು ಇದನ್ನು ನಾನು ಅಪ್ಲೈ ಮಾಡಿದ್ಮೇಲೆ ನನಗೆ ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಬಂದಿದೆ. ಆ ಕಾರಣಕ್ಕೋಸ್ಕರ ನಾನು ಇಲ್ಲಿ ಈ ವಿಡಿಯೋನ ನಿಮಗೆ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಹಿಂದಿನ ದಿನ ರಾತ್ರಿ ನಾನಿಲ್ಲಿ 1 ಸ್ಪೂನಷ್ಟು ಮೆಂತ್ಯಕಾಳು, 2 ಸ್ಪೂನಷ್ಟು ಅಗಸೆ ಬೀಜನ ತೊಗೊಂಡು ನಾನು ನೀಟಾಗಿ ಒಂದು ಲೋಟ ನೀರು ಹಾಕ್ಬಿಟ್ಟು ನೆನೆಸಿ ಇಟ್ಕೊಳ್ತಾ ಇದ್ದೀನಿ. ಏನು ತೊಳಿತಾ ಇಲ್ಲ, ಏನೂ ಇಲ್ಲ. ಯಾರಿಗಾದರೂ ಏನಾದರೂ ಅದರಲ್ಲಿ ಕೆಮಿಕಲ್ ಇರುತ್ತೆ, ಹುಳ ಪಳ ಆಗಬಾರ್ದು ಅಂತ ಹೇಳಿ ಅದಕ್ಕೆ ಪೌಡ್ರ್ ಹಾಕಿರ್ತಾರೆ ಅಂದರೆ ಅವ್ರು ಏನಾದರೂ ಮಾಡಿ ಒಂದು ಸತಿ ತೊಳೆದ್ಬಿಟ್ಟು ಸೋಸ್ಕೊಂಡು ತಕ್ಷಣ ಹಾಕ್ಕೊಂಬಿಡಿ. ಯಾಕಂದರೆ ತುಂಬ ಹೊತ್ತು ನೆನೆಲಿಕ್ಕೆ ಅಂದರೆ ನೀರಲ್ಲಿ ಹಾಕಿ ಬಿಡೋಕ್ಕೆ ಹೋಗಬೇಡಿ. ಪಲ್ಪು ಅಂದರೆ ಜೆಲ್ ಥರದ್ದೇನಿದೆ ಅದು ರೆಡಿ ಆಗ್ತಾ ಹೋಗ್ಬಿಡುತ್ತೆ ತುಂಬ ಹೊತ್ತು ಬಿಟ್ಟರೆ. ಹಾಗಾಗಿ ನಾನು ಇಲ್ಲಿ ರಾತ್ರಿ ನೆನೆಲಿಕ್ಕೆ ಬಿಟ್ಟಿರ್ತಕ್ಕಂಥ ಮೆಂತ್ಯಕಾಳು ಮತ್ತು ಅಗಸೆ ಬೀಜನ ಮಾರ್ನಿಂಗು ಸ್ನಾನಕ್ಕೆ ಹೋಗೋಕೆ 1 ಅವರ್ ಮುಂಚೆ, ತಲೆ ಸ್ನಾನ ಮಾಡೋಕ್ಕೆ 1 ಅವರ್ ಮುಂಚೆ ನಾನು ಒಂದು 2 ನಿಮಿಷ ನೀಟಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನಾನು ಏನು ಒಂದು ಮಗ್ಗಷ್ಟು ನೀರು ಹಾಕಿದ್ನೋ ಅದು ಮುಕ್ಕಾಲು ಭಾಗ ಮಾತ್ರ ಉಳಿಯುತ್ತೆ, ಇನ್ನು ಕಾಲು ಭಾಗ ಅಷ್ಟು ಆ ಪಲ್ಪಿಗೆ ಪಲ್ಪ್ ರೆಡಿ ಆಗಲಿಕ್ಕೆ ಹೋಗ್ಬಿಡುತ್ತದು, ಆವಿಯಾಗಿ ಹೋಗ್ಬಿಡುತ್ತೆ. ಮುಕ್ಕಾಲು ಭಾಗ ಮಾತ್ರ ಪಲ್ಪ್ ಆಗುತ್ತೆ. ಸೊ ಆ ಜೆಲ್ಲು ವಿತಿನ್ 2 ಮಿನಿಟ್ಸ್ ಒಳಗಡೆ ನಾವು ಮಾಡ್ಕೊಬೋದು. ಇದಕ್ಕೆ ತುಂಬ ಅಂದರೆ ತುಂಬ ಇನ್ವೆಸ್ಟ್ಮೆಂಟ್ ಬೇಡ. ಅಗಸೆ ಬೀಜ ಎಲ್ಲಿ ಸಿಗುತ್ತೆ ಅಂದರೆ ನಿಮಗೆ ಗಂದಿಗೆ ಅಂಗಡಿನಲ್ಲಿ ಸಿಕ್ಕೇ ಸಿಗುತ್ತೆ. ಇಲ್ಲ ಅಂದರೆ ಇತ್ತೀಚಿನ ಸ್ಮಾರ್ಟ್ ಬಜಾರ್ಗಳಲ್ಲಿರ್ಬೋದು, ಶಾಪಿಂಗ್ ಮಾಲಲ್ಲಿ ಹೋದಾಗ ರಿಲಯನ್ಸ್ ಸ್ಮಾರ್ಟ್ ಬಜಾರ್ ಅಥವಾ ಏನು ಹೇಳ್ತಾರೆ ಮೋರು, ಈ ಥರದ್ದು ಸೂಪರ್ ಮಾರ್ಕೆಟ್ಗಳಲ್ಲೆಲ್ಲ ಅವೈಲೇಬಲ್ ಇದ್ದೇ ಇರುತ್ತೆ. ಅಲ್ಲಿ ಸಿಗಲಿಲ್ಲ ಅಂದರೆ ಹಳ್ಳಿ ಕಡೆ ಆದರೆ ಒಂದು ಕೆಲಸ ಮಾಡಿರಿ, ಗಂದಿಗೆ ಅಂಗಡಿನಲ್ಲಿ ಸಿಗತ್ತೆ. ನೋಡಿದ್ರಲ್ಲ, ಇವಾಗ ಒಂದು ದೊಡ್ಡ ಜರಡಿಯಲ್ಲಿ ನಾನು ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಬಿಸಿ ಇರುವಾಗಲೇ ಸೋಸ್ಕೊಬೇಕು, ತುಂಬ ತಣ್ಣಗಾಗಕ್ಕೆ ಬಿಟ್ಬಿಟ್ರೆ ಪಲ್ಪು ಮತ್ತು ಬೀಜನ ಬೇರ್ಪಡಿಸೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಬಿಸಿ ಇರುವಾಗಲೇ ಸೋಸ್ಕೊಂಡ್ರೆ ಬಿಸಿನಲ್ಲಿ ಪಲ್ಪು ಹೊರಗಡೆ ಬಂದುಬಿಡುತ್ತೆ. ಮತ್ತು ಇನ್ನೊಂದು, ಚಿಕ್ಕದು ಸ್ಟೈನರ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಕಾರಣ ಇಷ್ಟೇ, ಚಿಕ್ಕ ಸ್ಟೈನರಲ್ಲಿ ನಾವು ಸೋಸ್ಕೊಳ್ಳೋಕೆ ಹೋದರೆ ನಿಜವಾಗ್ಲೂ ಈ ಪಲ್ಪ್ಗಳಲ್ಲಿ ಇರ್ತಕ್ಕಂಥದ್ದು ಅಂದರೆ ಈ ಬೀಜಗಳಲ್ಲಿರ್ತಕ್ಕಂಥ ನೀರನ್ನ ಬೇಗ ಹೊರಗೆ ತೆಗಿಯೋಕ್ಕಾಗಲ್ಲ. ಆ ಕಾರಣಕ್ಕೆ ನಾನು ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೀನಿ. ಈಗೇನು ಬಿಸಿ ಇದೆ ಇದನ್ನು ಸ್ವಲ್ಪ ತಣ್ಣಗಾಗಿಬಿಟ್ರೆ ಒಂದು 2ರಿಂದ 3 ಮಿನಿಟ್ಸ್ ನಿಮಿಷ ಬಿಟ್ಟರೆ ಸಾಕು, ಪಲ್ಪು ತಾನಾಗಿ ತಾನೇ ರೆಡಿ ಆಗ್ತಾ ಹೋಗುತ್ತೆ. ಅದಾದಮೇಲೆ ನೀಟಾಗಿ ತಲೆ ಕೂದಲನ್ನ ಸಿಕ್ಕಿ ತೆಗೆದ್ಬಿಟ್ಟು ಸ್ವಲ್ಪನೇ ಕೂದಲು ತೊಗೊಂಡು ನತ್ತಿಯಿಂದ ಹಿಡಿದು ಕೂದಲು ತುದಿಯವರೆಗೂ ನೀಟಾಗಿ ಅಪ್ಲೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗೆ ಒಣಗೋ ತನಕ ಬಿಟ್ಬಿಟ್ಟು ಒಂದು ಮುಕ್ಕಾಲು ಗಂಟೆ ಬೇಕಾಗುತ್ತೆ ಒಣಗಲಿಕ್ಕೆ. ಅಂದರೆ ಆ ಟೈಮಲ್ಲಿ ನಿಜವಾಗ್ಲೂ ಕೂದಲು ಕಟ್ಟೋದಾಗಲಿ ಅಥವಾ ರಬ್ಬಲ್ಲಿ ಹಾಕೋದಾಗಲಿ ಏನೂ ಮಾಡೋಕ್ಕೆ ಹೋಗ್ಬೇಡ್ರಿ. ಫ್ರೀ ಏರ್ಸ್ನ ಬಿಟ್ಬಿಟ್ಟು ಅದಾದ ನಂತರ ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಶಾಂಪು ಆಗಲಿ ಅಥವಾ ಬೇರೆ ಇನ್ಯಾವುದೇ ಇದನ್ನು ಯೂಸ್ ಮಾಡ್ದಲೇ ತಲೆ ಸ್ನಾನ ಮಾಡ್ಕೊಳ್ಳಿ. ಕೇವಲ ಬರೀ ನೀರಿನಿಂದ ತಲೆ ಸ್ನಾನ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ತಲೆ ಸ್ನಾನ ಮಾಡ್ಕೊಳ್ರಿ, ಕೂದಲು ತುಂಬ ಶೈನಿಂಗ್ ಆಗುತ್ತೆ. ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕೂದಲು ಎಷ್ಟು ಕರ್ಲಿ ಕಮ್ಮಿ ಆಗಿದೆ, ಆಮೇಲೆ ಶೈನಿಂಗ್ ಕೂಡ ಅಷ್ಟು ಬಂದಿದೆ. ಸೊ ಇದು ಈ ಪಾರ್ಟ್ ಏನಿದೆಯೋ ಇದೇ ಥರ ಫುಲ್ಲು ಕೂದಲು ಒಂಥರ ಉದ್ರುದ್ರು, ಅಂದರೆ ಏನು ಹೇಳ್ತಾರೆ, ಒಣ ಹುಲ್ಲು ಗ್ರಾಸ್, ಡ್ರೈ ಗ್ರಾಸ್ ಥರ ಆಗೋಗ್ಬಿಟ್ಟಿತ್ತು. ಸೊ ಇವಾಗ ಅಗಸೆ ಬೀಜ ಹಚ್ಚಿದ ಮೇಲೆ ನಿಜವಾಗ್ಲೂ ಎಷ್ಟು ಸಾಫ್ಟ್ ಆಗ್ತಾಯಿದೆ. ಆಮೇಲೆ ಸ್ಪ್ಲಿಟ್ ಏರ್ಸ್ ಕೂಡ, ಅಂದರೆ ಕೌಲು ಹೊಡೆದಿರೋ ಕೂದಲು ಕೂಡ ಕಮ್ಮಿ ಆಗ್ತಾಯಿದೆ. ನೋಡೋಣ, 2 ಟೈಮ್ ಅಪ್ಲೈ ಮಾಡಿದ್ದೀನಿ, ಬಿಡ್ದಂಗೆ ಒಂದು 6 ತಿಂಗಳು ಅಪ್ಲೈ ಮಾಡ್ತೀನಿ. ಸೊ ಯಾವ ರೀತಿ ಬರುತ್ತೆ ನೋಡೋಣ. ಸೊ ಖುಷಿ ಆಗ್ತಿದೆ ನನಗೆ ಈ ಕರ್ಲಿ ಹೇರ್ಸಿಂದ ತುಂಬ ಸಿಕ್ಕಾಗೋದು. ಆಮೇಲೆ ಡ್ಯಾಂಡ್ರಫ್ ಕೂಡ ತುಂಬ ಕಮ್ಮಿ ಆಗಿದೆ, ಸಿಕ್ಕು ಕಮ್ಮಿ ಆಗಿದೆ. ಸೊ ನೋಡಿದ್ರಲ್ಲ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for.